ವಾಲಿಬಾಲ್ ಕ್ರೀಡಾ ಪಂದ್ಯಾಟವು ಒಂದು ಯಶಸ್ವಿನ ಮಟ್ಟಕ್ಕೆ ಏರಲಿ. ಅದೇ ರೀತಿ ಎಲ್ಲ ಈ ಶಿಕ್ಷಕರ ಒಂದು ಸಹಕಾರ ಅದೇ ಹಾಗೂ ಎಸ್ ಡಿ ಎಮ್ ಸಿ ಅಧ್ಯಕ್ಷರ ಮತ್ತು ಸದಸ್ಯರೆಲ್ಲರ ಒಂದು ಸನ್ಮುಖದಲ್ಲಿ ಅತ್ಯಂತ ಸಂಭ್ರಮದಿಂದ ಕೂಡಿದಂಥ ಈ ಒಂದು ಪಂದ್ಯಾಟ ಅಂತ ಹೇಳ್ಬೋದು. ಯಾವುದೋ ಒಂದು ಸಹಕಾರಕ್ಕೂ ನಮ್ಮ ಗ್ರಾಮ ಪಂಚಾಯತ್ನಿಂದ ಸಹಕಾರಕ್ಕೂ ಎಲ್ಲ ಕಾರ್ಯಕ್ರಮಗಳಿಗೂ ಒಂದು ಒಗ್ಗೂಡಿಸಿ ನಮ್ಮ ಈ ಎಲ್ಲ.
ಅಗತ್ಯವಾಗಿದೆ. ಈ ಮಟ್ಟದಲ್ಲಿ ಈ ಮುಂಡೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಂಡೂರು ಶಾಲೆಯು ನೋಡುವಾಗಲೇ ನಮಗೆ ಒಳಗೆ ಬರುವಾಗಲೇ ಚಂದವಾಗಿದೆ. ಸ್ಕೂಲ್ ನೋಡುವಾಗಲೇ ನಮಗೆ ಒಂದು ಈ ಸ್ಕೂಲಿಗೆ ಬರುವಾಗಲೇ ನಮಗೆ ಒಂದು ಖುಷಿ ಆಗ್ತಾಯಿದೆ. ಯಾಕಂದರೆ ಅಷ್ಟು ಅಚ್ಚುಕಟ್ಟಾಗಿ ಈ ಶಿಕ್ಷಕ ವೃಂದವರು ಹಾಗೂ ವಿದ್ಯಾರ್ಥಿಗಳು ಇದನ್ನು ಇಟ್ಟುಕೊಂಡಿದ್ದಾರೆ. ಹಾಗೆ ನಮ್ಮ ಲಯನ್ಸ್ ಕ್ಲಬ್ ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆಯಿಂದ ಯಾವಾಗಲೂ ಸೇವಾ ಕಾರ್ಯಕ್ರಮವನ್ನು ಮಾಡಿಕೊಂಡು ಇರುವುದು. ಅದರಲ್ಲೂ ನಮ್ಮ ಪುತ್ತೂರದ ಮತ್ತು ಲಯನ್ಸ್ ಕ್ಲಬ್ಬಿನ ಇವತ್ತಿನ ಈ ಟೀ ಶರ್ಟ್ ಹಾಗೂ ಕ್ರೀಡಾ ಸಾಮಗ್ರಿಗಳನ್ನು ನಮ್ಮ ಲಯನ್ಸ್ ಸದಸ್ಯರಾದಂಥ ಇಲ್ಲಿಯೇ ಸ್ಥಳೀಯರಾದಂಥ ಹನಿ ಪುಂಡ ಮುಂಡೂರವರು ನಮಗೆ ಇಲ್ಲಿ ಈ ಸ್ಕೂ ಶಾಲೆಗೆ ದಾನಿ ಕೊಡುಗೆಯಾಗಿ ಕೊಟ್ಟಿರುತ್ತಾರೆ. ಅವರಿಗೂ ಹಾಗೂ ನಮ್ಮ ಎಲ್ಲ ಸದಸ್ಯರಿಗೂ ನಾನು ನಾನು ಅವರಿಗೆ ಶುಭಾಶಯವನ್ನು ಕೋರುತ್ತಾ ಈ ಕ್ರೀಡೋತ್ಸವ ಒಳ್ಳೆ ರೀತಿಯಲ್ಲಿ ನಡೀಲಿ, ಎಲ್ಲ ವಿದ್ಯಾರ್ಥಿಗಳು ಒಳ್ಳೆ ರೀತಿಯಲ್ಲಿ ಆಡಿ ಅವರಿಗೆ ಪ್ರಥಮ ಹಾಗೂ ದ್ವಿತೀಯ ಬರುವಂಥ ಮಕ್ಕಳು ಹಾಗೂ ಭಾಗವಹಿಸಿದ ಎಲ್ಲ ಮಕ್ಕಳಿಗೂ ನಾನು ಶುಭಾಶಯವನ್ನು ಕೋರುತ್ತಾ ನನ್ನೆರಡು ಮಾತನ್ನು ನಿಲ್ಲಿಸ್ತೇನೆ.
ನನಗೂ ಕೂಡ ಮೊನಪ್ಪ ಸರ್ ಹೇಳಿದಾಗೆ ನನಗೂ ಕೂಡ ಮುಂಡೂರು ನನ್ನ ಗ್ರಾಮ ಆದರೂ ಕೂಡ ನಾನು ಇಲ್ಲಿ ಕಲಿಯದಿದ್ದರೂ ನಾನು ನೆರೆಮೊಗರು ಶಾಲೆಯಲ್ಲಿ ಕಲಿತದ್ದು. ಆದರೂ ಮುಂಡೂರು ಗ್ರಾಮ ನನ್ನದೇ. ಯಾವಾಗಲೂ ಈ ಇಲ್ಲಿ ಯಾವುದೇ ಒಂದು ಕಾರ್ಯ ಕಾರ್ಯಕ್ರಮ ಆಗಲಿ ನನಗೆ ಒಳ್ಳೆಯ ಒಂದು ಪ್ರತಿಯೊಂದು ಕಾರ್ಯಕ್ರಮಕ್ಕೆ ನನ್ನನ್ನು ಇಲ್ಲಿ ಆಹ್ವಾನಿಸ್ತಾರೆ. ಯಾಕೆಂದ್ರೆ ಏನು ಗೊತ್ತಿಲ್ಲ, ಆದರೆ ಅದೊಂದು ಅವಿನಾಭಾವ. ನಿನ್ನೆ ಕೂಡ ಮೊನ್ನೆ ಕೂಡ ರಮೇಶ್ ಎಸ್ ಡಿ ಎಂ ಅಧ್ಯಕ್ಷರು ಹೇಳಿದರು, ಒಮ್ಮೆ ಆದರೂ ಬರಬೇಕು. ಮತ್ತು ನನಗೆ ನೋಡುವಾಗ ನನ್ನ ಹತ್ತಿರದ ಈಗ ಈಗ ಶಾಲೆಗೆ ನಿಯುಕ್ತಿಗೊಂಡಿರುವಂಥ ಮುಖ್ಯೋಪಾಧ್ಯಾಯಿನಿಯವರು ಅವರು ನನ್ನ ನೇಬರ್ಸ್. ಅಲ್ಲದೆ ಮತ್ತೆ ಎಲ್ಲ ವೇದಿಕೆಯಲ್ಲಿದ್ದರು ವನಿತಾ ಮ್ಯಾಮ್ ಮೇಡಮ್ ಅಂತ. ಅವರು ಪ್ರತಿ ಸಲ ಅಂದರೆ ಒಂದು ವಾಟ್ಸಪ್ ಆಗಲಿ ಮೆಸೇಜ್ ಆಗಲಿ ಪ್ರತಿ ಸಲ ಎಚ್ಚರಿಸುವವರು. ಯಾಕೆಂದರೆ ಮುಂಡೂರು ಶಾಲೆ ಅಂತ ಹೇಳುವಂಥದ್ದು ಈಗ ಇಲ್ಲಿ ಮುಂಡೂರು ಪರಿಸರದ ಒಂದು ಎಲ್ಲ ಆ ಕೊಡುಗೆ ಈ ದಾನಿಯಲ್ಲಿ ಇರಲಿ ಎಲ್ಲ ಈ ಪರಿಸರದವರು ಈ ಒಂದು ಶಾಲೆಯ ಏಳಿಗೆಗೆ ಪ್ರತಿ ಸಲ ಆ ಒಂದು ಇದು ಸ್ಪಂದನೆ ಕೊಡುವವರು. ನಾನು ಯಾವಾಗಲೂ ಇಲ್ಲಿ ಸ್ಪೋರ್ಟ್ಸಿನ ಇದಾಗುವಾಗ ನಾನು ವನಿತಾ ಮ್ಯಾಮ್ ಅಲ್ಲಿ ಹೇಳ್ತೇನೆ, ಏನಾದರೂ ಕ್ರೀಡಾ ಚಟುವಟಿಕೆ ಇದ್ದರೆ ಹೇಳಿ, ನನ್ನಿಂದ ಆಗುವಂಥ ಸಹಕಾರ ನಾನು ಕೊಡ್ತೇನೆ ಅಂತ ಹೇಳುತ್ತಾ ಇಲ್ಲಿಯ ಮಕ್ಕಳು ಎಷ್ಟೋ ಮಕ್ಕಳು ರಾಜ್ಯ ಮಟ್ಟಕ್ಕೆ ಮಿನುಗಿದ್ದಾರೆ, ಇನ್ನೂ ಕೂಡ ಮಿನುಗಲಿ ಅಂತ ಹೇಳುತ್ತಾ ಅವಕಾಶಕ್ಕಾಗಿ ವಂದನೆಗಳು.
ತಂಡಗಳಿಗೆ ನಾವು ಕೆಲವೊಂದು ಸೂಚನೆಗಳನ್ನು ಕೊಡಲಿಕ್ಕಿತ್ತು. ಬಹು ಬಹುಶಃ ಈ ವಿದ್ಯಾರ್ಥಿಗಳು ಅಲ್ಲಿ ತೆರಳಿದರು. ಇಲ್ಲಿ ವೇದಿಕೆಯಲ್ಲಿ ನಾವು ವೇದಿಕೆ ಮುಂಭಾಗದಲ್ಲಿರುವಂಥ ಜನರಿಂದ ಜಾಸ್ತಿ ನಾವು ವೇದಿಕೆಯಲ್ಲಿದ್ದೇವೆ. ಇರಲಿ, ನಾನು ಕಾರ್ಯಕ್ರಮದ ಒಂದು ಚೌಕಟ್ಟನ್ನು ಗಮನಿಸಿದೆ.
ಭಾಳಷ್ಟು ಶಿಸ್ತುಬದ್ಧವಾಗಿ, ಅದು ಕ್ರೀಡೆ ಅಂದರೆ, ಅದು ಸಂಘಟನೆ ಅಂದರೆ ಹೇಗಿರಬೇಕು, ಆ ನಿಯತ್ತೇನು, ಅದರಲ್ಲಿರುವಂತಹ ಗೌರವದ ಇತಿಮಿತಿ ಏನು, ಇದನ್ನೆಲ್ಲ ನೂರಕ್ಕೆ ನೂರು ಪಾಲಿಸಿದೆ ಈ ಸಂಸ್ಥೆ ಅಂತ ಹೇಳಲಿಕ್ಕೆ ಭಾಳಷ್ಟು ಸಂತೋಷ ಪಡ್ತೇನೆ ನಾನು. ಇವತ್ತು ಇಲ್ಲಿ ವಿಜಯ ಮೇಡಮ್ ಹಾಗೂ ಅವರ ತಂಡ, ಎಸ್ ಡಿ ಎಮ್ ಸಿ ಇವರೆಲ್ಲ ವ್ಯವಸ್ಥಿತವಾಗಿ ಈ ಒಂದು ಸಂಘಟನೆಯನ್ನು ಸಂಘಟಿಸಿ ನಮ್ಮ ಇಲಾಖೆಗೆ ಒಂದು ಗೌರವವನ್ನು ತಂದುಕೊಟ್ಟದ್ದಕ್ಕಾಗಿ ವಿಶೇಷವಾದಂತಹ ಒಂದು ಕೃತಜ್ಞತೆಯನ್ನು ಅವರಿಗೆ ಸಲ್ಲಿಸ್ತಾ ಇದ್ದೇನೆ. ಬಹುಶಃ ನಾನು ಜಿಲ್ಲಾ ಮಟ್ಟ ಕೊಡಬೇಕಿತ್ತು ಅಂತ ಕಾಣ್ತದೆ, ನಾವು ತಾಲ್ ವಲಯ ಮಟ್ಟವನ್ನು ಕೊಟ್ಟಿದ್ದೇವೆ. ನಾನು ಇಲ್ಲಿ ಎಲ್ಲ ರಂಗದಲ್ಲೂ ಹೋಲಿಕೆ ಮಾಡಿದಾಗ ಇದೊಂದು ರಾಜ್ಯ ಮಟ್ಟದ ಗೌರವವನ್ನು ಕೊಡುವಂತಹ ಒಂದು ಸಂಘಟನೆ ಇಲ್ಲಿ ಆಗಿದೆ ಅಂತ ಹೇಳಲಿಕ್ಕೆ ಬಹಳಷ್ಟು ಸಂತೋಷ ಪಡ್ತೇನೆ ನಾನು.
ಕ್ರೀಡಾಂಗಣಕ್ಕೆ ಬರ್ತಾ ನನ್ನ ಏನು ಸೇವೆ ಇದೆಯೋ ಅದನ್ನು ನಾನು ಯಾವಾಗಲೂ ಇಲ್ಲಿ ಬಂದು ವಿದ್ಯಾರ್ಥಿಗಳಿಗೆ ಹೇಳಿಕೊಡೋದಾಗಲಿ ಅಥವಾ ಪಂದ್ಯಾಟಗಳನ್ನು ಸಂಘಟನೆ ಮಾಡೋದ್ರಲ್ಲಿ ನಾನು ಕೂಡ ವನಿತಾ ಮೇಡಮ್ನೊಟ್ಟಿಗೆ ಕೈ ಜೋಡಿಸಿಕೊಂಡವ. ಇಲ್ಲಿ ಈ ಊರನ್ನು ನಾನು ಭಾಳಷ್ಟು ಕೊಂಡಾಡಬೇಕು. ವನಿತಾ ಮೇಡಮ್ ಹತ್ರ ಕೇಳುವಾಗ ಇಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ ಸರ್, ಎಲ್ಲ ಕೊಡುಗೈ ದಾನಿಗಳಿದ್ದಾರೆ ಅಂತ ಹೇಳಿದಂಥ ಮಾತುಗಳು ತುಂಬ ಇವೆ. ಈ ಸಂಸ್ಥೆಯ ಮುಖ್ಯ ಗುರುಗಳು ಹಾಗೂ ಅಧ್ಯಾಪ ಅಧ್ಯಾಪಕ ವೃಂದ ಭಾಳಷ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಅನೇಕ ಬಾರಿ ನೋಡ್ತಾ ಉಂಟು, ಯಾವಾಗ ನೋಡಿದರೂ ಒಂದಲ್ಲೊಂದು ಕಾರ್ಯಕ್ರಮ ಅದು ಭಾಳಷ್ಟು ಅಚ್ಚುಕಟ್ಟುತನದಿಂದ ಇಲ್ಲಿ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇರುವಂಥದ್ದು ಈ ಸಂಸ್ಥೆಯ ಅಧ್ಯಾಪಕ ಬಂಧುಗಳು ಹಾಗೂ ಕೊಡುಗೈ ದಾನಿಗಳಿಂದ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಜಯಂತ ನಡಬೈಲ್ರವರು ಕೂಡ ಆ ವಿದ್ಯಾಸಂಸ್ಥೆಗೆ ಅನೇಕ ಸಲ ತನ್ನ ಕೊಡುಗೈ ದಾನಿಗಳನ್ನಾಗಿ ಇಟ್ಟುಕೊಂಡು ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಈಗಾಗಲೇ ನಾನು ಸುಂದರಗೌಡರು ಹೇಳಿದರು, ವನಿತಾ ಮೇಡಮಿಗೆ ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನು ಕೊಡಬೇಕಿತ್ತು, ನಾನು ತಪ್ಪಿ ತಪ್ಪಿ ಏನೋ ನೆಲ್ಯಾಡಿಗೆ ಹೋಯಿತು ಅಂತ. ಸರ್, ನೆಲ್ಯಾಡಿಗೆ ಹೋದದ್ದು ಹೋಗಿ ಆಗಿದೆ. ಬರುವ ವರ್ಷಕ್ಕೆ ಈ ಜಾಗವನ್ನು ಜಿಲ್ಲೆಗೆ ಅಥವಾ ವಿಭಾಗಕ್ಕೆ ಒಂದು ಮ್ಯಾಚನ್ನು ಕೊಡಿಸಬೇಕು ನೀವು. ಇಲ್ಲಿ ಯಾವುದೇ ರೀತಿಯ ಒಂದು ಪಂದ್ಯಾಟವನ್ನು ಸಂಘಟನೆ ಮಾಡೋದಕ್ಕೆ ಏನು ಕೂಡ ಕೊರತೆ ಇಲ್ಲ ಅಂತ ಹೇಳೋದನ್ನು ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಸರ್. ಮುನ್ ಮುಂದೆ ಮುಂಚೂಣಿಯಲ್ಲಿ ನಾವು ಈ ಒಂದು ಮುಂಡೂರು ಶಾಲೆಯನ್ನು ನೆನಪಿಟ್ಟುಕೊಂಡು ಮುಂದಿನ ವರ್ಷದಲ್ಲಿ ನೀವೊಂದು ಯಾವುದಾದ್ರೂ ಒಂದು ಅತ್ಯುತ್ತಮವಾದಂಥ ಒಂದು ಪಂದ್ಯಾಟವನ್ನು ಸಂಘಟನೆ ಮಾಡಲಿಕ್ಕೆ ತಾವುಗಳು ಇವರಿಗೆ ಅನುಮತಿಯನ್ನು ಮತ್ತೆ ಕೊಡಬೇಕು ಅಂತ ಕೇಳ್ತಾ ಇದ್ದೇನೆ.
ವೇದಿಕೆಯಲ್ಲಿ ಮುಂಡೂರು ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ರಮೇಶ್ ಗೌಡ ಪಜಿಮಣ್ಣು, ಪುತ್ತೂರು ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ನವೀನ್ ಕುಮಾರ್ ರೈ, ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಕಡಬ ತಾಲೂಕು ಅಧ್ಯಕ್ಷ ಮಾಮಚ್ಚನ್, ಕಾರ್ಯದರ್ಶಿ ಬಾಲಕೃಷ್ಣ, ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಪುತ್ತೂರು ತಾಲೂಕು ಕಾರ್ಯದರ್ಶಿ ಶ್ರೀಲತಾ, ನರಿಮೊಗರು ಕ್ಲಸ್ಟರ್ ಸಿಆರ್ಪಿ ಪರಮೇಶ್ವರಿ, ಮುಂಡೂರು ಗ್ರಾಮ ಪಂಚಾಯತ್ ಸದಸ್ಯ ಉಮೇಶ್ ಅಂಬಟ ಉಪಸ್ಥಿತರಿದ್ದರು. ಶಾಲಾ ಮುಖ್ಯ ಶಿಕ್ಷಕಿ ವಿಜಯ ಪಿ, ಶಿಕ್ಷಕ ರಾಮಚಂದ್ರ, ಶಿಕ್ಷಕ ಅಬ್ದುಲ್ ಬಶೀರ್ ಕೆ ಸೇರಿದಂತೆ ಹಲವರು ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸಿದರು.
ಸಭೆಯಲ್ಲಿ ಮುಂಡೂರು ಗ್ರಾಮ ಪಂಚಾಯತ್ ಸದಸ್ಯರಾದ ಬಾಲಕೃಷ್ಣ ಪೂಜಾರಿ, ಕರುಣಾಕರ್ ಗೌಡ ಎಲಿಯ, ಮುಂಡೂರು ಹಾಲು ಸೊಸೈಟಿಯ ನಿರ್ದೇಶಕ ಅನಿಲ್ ಕಣ್ಣಾರ್ನೋಜಿ, ಉದ್ಯಮಿ ಸುಧೀರ್ ಶೆಟ್ಟಿ ನೇಸರ, ಬಾಲಕೃಷ್ಣ ಕಣ್ಣಾರಾಯ ಹಾಗೂ ಊರವರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.